Ladies and gentleman, ಮನುಷ್ಯ ಸಂಬಂಧಗಳು ಬದುಕಿಗೆ ಪೂರಕವಾಗಬೇಕೇ ಹೊರತು ಸಾವಿಗೆ ಕಾರಣ ಆಗಬಾರದು. ಇದಕ್ಕಾಗಿಯೇ ದುರಂತಕ್ಕೆ ಕಾರಣ ಆಗೋ ಕೆಲವು ಸಂಬಂಧಗಳನ್ನ ಅಕ್ರಮ ಸಂಬಂಧ ಅಂತ ಕರೀತಾರೆ. ಇದೇ ಅಕ್ರಮ ಸಂಬಂಧದ ಕಾರಣಕ್ಕೆ ಮಹಿಳೆಯೊಬ್ಬಳು ತನ್ನ ಇಬ್ಬರು ಮಕ್ಕಳಿಗೆ ನೇಣು ಹಾಕಿ ಸಾಯಿಸಿ ನಂತರ ತಾನೂ ನೇಣಿಗೆ ಶರಣಾದ ದುರ್ಘಟನೆಯೊಂದು ನಡೆದಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ತಾನೇ ಹೆತ್ತ ಇಬ್ಬರು ಮಕ್ಕಳನ್ನ ನೇಣಿಗೇರಿಸಿದ ತಾಯಿ, ಮಕ್ಕಳ ಜೊತೆ ತಾನು ಆತ್ಮಹತ್ಯೆಗೆ ಶರಣಾದ ತಾಯಿ. ಅದು ನಿಜಕ್ಕೂ ಆತ್ಮಹತ್ಯೆಯೋ ಅಥವಾ ಕೊಲೆಯೋ? ಅತ್ತೆಯ ಮನೆಯಲ್ಲಿ ಅಸುನೀಗಿದ ಮಹಿಳೆಯ ನಿಗೂಢ ಕತೆ. ಸಾವಿನ ಹಿಂದಿನ ರಹಸ್ಯ ಬಯಲಿಗೆಳೆದ ಮಹಿಳೆಯ ಸ್ವಂತ ತಾಯಿ. ತಾಯಿ ಮಕ್ಕಳ ಸಾವಿಗೆ ಕಾರಣವಾಗಿತ್ತು ಅಕ್ರಮ ಸಂಬಂಧ. ಇದು ನಮ್ಮದೇ ರಾಜ್ಯದ ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಂತಹ ಘಟನೆ. ಜಿಲ್ಲೆಯ ಕುಕನೂರು ಪೊಲೀಸ್ ಠಾಣೆಯಲ್ಲಿ ಕೆಲ ದಿನಗಳ ಹಿಂದೆ ಲಕ್ಷ್ಮಿ ಅನ್ನುವಂತಹ ಮಹಿಳೆಯೊಬ್ಬಳು ತನ್ನ ಗಂಡನ ಮನೆಯಲ್ಲಿ ನೇಣು ಹಾಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ದುರಂತ ಅಂದ್ರೆ ಅದಕ್ಕೂ ಮೊದಲು ಆಕೆ ರಮೇಶ್ ಹಾಗೂ ಜಾನ್ವಿ ಅನ್ನುವಂತಹ ತಾನೇ ಹೆತ್ತ ಇಬ್ಬರು ಮಕ್ಕಳನ್ನ ಸಾಯಿಸಿ ನೇಣು ಹಾಕಿದ್ಲು. ಲಕ್ಷ್ಮಿ ಅಲಿಯಾಸ್ ಲಕ್ಷ್ಮವ್ವನಿಗಿನ್ನೂ 30 ವರ್ಷ, ಮದುವೆಯಾಗಿ 8-9 ವರ್ಷಗಳಷ್ಟೇ ಕಳೆದಿದ್ವು. ಮಕ್ಕಳಿನ್ನು ಚಿಕ್ಕವರು. ಗಂಡ ಕಷ್ಟಪಟ್ಟು ದುಡಿದು ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ದ. ಹೀಗಿರುವಾಗ ಲಕ್ಷ್ಮವ್ವ ಹಾಗೂ ಮಕ್ಕಳ ಅಸಹಜ ಸಾವು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿತ್ತು. ಒಬ್ಬ ತಾಯಿಯೇ ತಾನು ಹೆತ್ತ ಮಕ್ಕಳನ್ನ ಎಷ್ಟು ನಿರ್ದಯವಾಗಿ ಸಾಯಿಸೋದಕ್ಕೆ ಸಾಧ್ಯವೇ ಅನ್ನೋಂಥ ಪ್ರಶ್ನೆ ಹುಟ್ಟುಕೊಂಡಿತ್ತು. ಸಹಜವಾಗಿಯೇ ಅನುಮಾನ ಗಂಡನ ಕಡೆಗೆ ತಿರುಗಿತ್ತು. ಲಕ್ಷ್ಮವ್ವನ ಗಂಡ ಹಾಗೂ ಅತ್ತೆ ಹೊರಗೆ ಕೆಲಸಕ್ಕೆ ಹೋಗಿದ್ದಾಗ ಈ ಘಟನೆ ನಡೆದಿತ್ತು. ಲಕ್ಷ್ಮವ್ವ ತಾನಾಗಿಯೇ ಸಾಯೋದಕ್ಕೆ ಕಾರಣವಾದ್ರೂ ಏನು ಅನ್ನೋ ಕುತೂಹಲವೂ ಇತ್ತು. ಇಂತಹ ಸಮಯದಲ್ಲಿ ಲಕ್ಷ್ಮವ್ವನ ಹೆತ್ತ ತಾಯಿಯೇ ಒಂದು ರಹಸ್ಯವನ್ನ ಬಹಿರಂಗಪಡಿಸಿದ್ದಾರೆ. ಮಕ್ಕಳನ್ನ ಸಾಯಿಸಿ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಕಾರಣ ಲಕ್ಷ್ಮವ್ವನಿಗೆ ಏನಿತ್ತು ಅನ್ನುವಂತಹ ಪ್ರಶ್ನೆಯ ಜೊತೆಗೆ ಇವರಿನ್ನು ಯಾರಾದ್ರೂ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಬಿಂಬಿಸುವ ಪ್ರಯತ್ನ ಮಾಡಿರಬಹುದಾ ಅನ್ನೋ ಅನುಮಾನವು ಪೊಲೀಸರನ್ನ ಕಾಡಿತ್ತು. ಆದರೆ ಅಷ್ಟರಲ್ಲಿ ಲಕ್ಷ್ಮವ್ವನ ಹೆತ್ತ ತಾಯಿಯೇ ಪೊಲೀಸ್ ಠಾಣೆಗೆ ಬಂದು ಸತ್ತಿರುವ ತನ್ನ ಮಗಳ ರಹಸ್ಯವನ್ನ ತಿಳಿಸ್ತಾರೆ. ಹೌದು, ಲಕ್ಷ್ಮವ್ವನ ಸಾವಿಗೆ ಕಾರಣವಾಗಿದ್ದು ಅಕ್ರಮ ಸಂಬಂಧ.
ಲಕ್ಷ್ಮಿಗೆ ಅವಳದ್ದೇ ಊರಿನ ಬೀರಪ್ಪ ಅನ್ನೋ ವ್ಯಕ್ತಿಯ ಜೊತೆಗೆ ಅನೈತಿಕ ಸಂಬಂಧ ಇತ್ತು. ಮದುವೆಯಾಗಿ ಎರಡು ಮಕ್ಕಳ ತಾಯಿಯಾಗಿ ಗಂಡನ ಜೊತೆಗಿದ್ರು ಬೀರಪ್ಪ ಲಕ್ಷ್ಮವ್ವನನ್ನ ಬಿಡದೆ ಕಾಡ್ತಾ ಇದ್ದ. ಲಕ್ಷ್ಮವ್ವನು ಅವನ ಜೊತೆಗಿನ ಸಂಬಂಧ ಕಡಿದುಕೊಳ್ಳಿಲ್ಲ. ಒಮ್ಮೆ ವಿಷಯ ಗೊತ್ತಾಗಿ ಕುಟುಂಬದವರೆಲ್ಲ ಬೈದು ಬುದ್ಧಿಯನ್ನ ಹೇಳಿದ್ರು. ಆದರೂ ಲಕ್ಷ್ಮವ್ವ ಹಾಗೂ ಬೀರಪ್ಪನ ಸಂಬಂಧ ಮುಂದುವರೆದಿತ್ತು. ಕೊನೆಗೆ ಬೀರಪ್ಪ ಗಂಡ ಹಾಗೂ ಮಕ್ಕಳನ್ನ ಬಿಟ್ಟು ತನ್ನ ಜೊತೆಗೆ ಬರುವಂತೆ ಒತ್ತಾಯ ಮಾಡುವುದಕ್ಕೆ ಶುರು ಮಾಡಿದ್ದ. ಆದರೆ ಲಕ್ಷ್ಮವ್ವ ಇಂತಹ ಒಂದು ನಿರ್ಧಾರ ಮಾಡುವುದಕ್ಕೆ ತಯಾರಿರ್ಲಿಲ್ಲ. ಅತ್ತ ಬೀರಪ್ಪನ ಸಂಬಂಧವನ್ನ ಬಿಡೋದಕ್ಕಾಗದೆ, ಇತ್ತ ಗಂಡ ಮಕ್ಕಳನ್ನು ಬಿಡೋದಕ್ಕಾಗದೆ ಮಾನಸಿಕ ತುಮುಲಕ್ಕೆ ಒಳಗಾಗಿದ್ದಂತಹ ಲಕ್ಷ್ಮವ್ವನಿಗೆ ಬೀರಪ್ಪನ ಒತ್ತಡ ದಿನೇ ದಿನೇ ಜಾಸ್ತಿಯಾಗತೊಡಗಿತ್ತು. ಇದನ್ನ ನಿಭಾಯಿಸಲಾಗದೆ ಲಕ್ಷ್ಮವ್ವ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ ಅಂತ ಸ್ವತಃ ಆಕೆಯ ತಾಯಿಯೇ ಈಗ ದೂರನ್ನ ನೀಡಿದ್ದಾರೆ. ತನ್ನ ಮಗಳ ಸಾವಿಗೆ ಬೀರಪ್ಪನೇ ಕಾರಣ, ಅವನನ್ನ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಿಸ್ಬೇಕು ಅಂತ ತಾಯಿ ದೂರಿನಲ್ಲಿ ಕೇಳಿಕೊಂಡಿದ್ದಾರೆ. ಆದರೆ ಇವರೆಲ್ಲರ ನಡುವೆ ವಿನಾಕಾರಣವಾಗಿ ಬಲಿಯಾದ ಆ ಎರಡು ಪುಟ್ಟ ಮಕ್ಕಳು ಏನ್ ತಪ್ಪು ಮಾಡಿದ್ವು ಅನ್ನುವಂಥ ಪ್ರಶ್ನೆಗೆ ಮಾತ್ರ ಕೊನೆಗೆ ಉತ್ತರ ಸಿಗೋದೇ ಇಲ್ಲ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.